ಹೆಸರು?
ಅನುರಾಗ್ ಗದ್ದೆ ಅಂತ ಸ್ವಾಮೀಜಿ. ನಮಸ್ತೆ.
ಪೂರ್ಣ ಹೆಸರು ಹೇಳಿ.
ಅನುರಾಗ್ ಗದ್ದೆ ಅಂತ.
ತಾವು ಎಲ್ಲಿ ಸಂಗೀತಾಭ್ಯಾಸ ಆರಂಭಿಸಿದ್ದು?
ನಾನು ಆಶ್ರಮ ಪರಂಪರೆಯಲ್ಲಿ ಸಂಗೀತ ಗುರುಕುಲ್ ಸಿಸ್ಟಮ್ ಒಂದು ಸ್ವಲ್ಪ ದಿವಸ ಕಲ್ತಿದ್ದೀನಿ ಗುರುಜಿ.
ಹಾಂ
ಆಮೇಲೆ ಇಲ್ಲಿ ಮುಂಬೈಲಿ ಒಂದು ಸ್ವಲ್ಪ ದಿವಸ ಸಂಗೀತ ಅಭ್ಯಾಸ ಮಾಡಿದ್ದೀನಿ.
ಹಾಂ
ಹಾಗೆ ಈಗ ಸಂಗೀತ ಶಾಲೆಯನ್ನು ಬೆಂಗಳೂರಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ಪಾಠ ಮಾಡಿ ಮಾಡ್ಕೊಂಡಿದ್ದೀನಿ.
ಎಲ್ಲೆಲ್ಲಿ ಬೆಂಗಳೂರಲ್ಲಿ ಕಲಿಸ್ತಾ ಇದ್ದೀರಾ?
ಬೆಂಗಳೂರಲ್ಲಿ ವಿಜಯನಗರ, ಮಾರತ್ತಹಳ್ಳಿ, ಇಂದಿರಾನಗರ ಮೂರು ಕಡೆ ನನ್ನ ಬ್ರಾಂಚಸ್ ಇದೆ.
ಎಷ್ಟು ಸ್ಟೂಡೆಂಟ್ಸ್ ಇದ್ದಾರೆ?
ಇದ್ದಾರೆ ಗುರುಜಿ, ಒಂದು ಎಂಬತ್ತರಿಂದ ತೊಂಬತ್ತು ಜನ ಸ್ಟೂಡೆಂಟ್ಸ್ ಇದ್ದಾರೆ.
Very good, very good.
ಹಾಂ,
ವಿದ್ಯಾರ್ಥಿಗಳೆಲ್ಲ ಆಸಕ್ತಿ ಕಲಿತಾ ಇದ್ದಾರಾ?
ತುಂಬ ಚೆನ್ನಾಗಿ ಆಸಕ್ತಿ ಇದೆ. ಆಮೇಲೆ ಪೇರೆಂಟ್ಸು ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಗುರುಜಿ.
ವೆರಿ ಗುಡ್, ವೆರಿ ಗುಡ್.
ತುಂಬ ಚೆನ್ನಾಗಿ ನಡೀತಿದೆ.
ಈಗ ತಾವು ಯಾವ ವಚನ ಹಾಡ್ತೀರಿ?
ಅಲ್ಲಮ ಪ್ರಭುಗಳದೊಂದು ಆನೆ ಜರಿದು ಕೋಣವನ್ನೇರಿದ್ರಂತ ಹಾಡು.
ವೆರಿ ಗುಡ್, ವೆರಿ ಗುಡ್, ಹಾಡಿ.
ಹಾಂ.
ಆನೆಯ ಜರಿದು ಕೋಣವನೆ ಆ ಆ ಆನೆಯ ಜರಿದು ಕೋಣವನೇರಿದರೆ ಆರೇನು ಮಾಡುವರು? ಆನೆಯ ಜರಿದು ಕೋಣವನೇರಿದರೆ ಆರೇನು ಮಾಡುವರು? ಕಸ್ತೂರಿ ಬಿಟ್ಟು ಕೆಸರ ಪೂಸಿದರೆ, ಕಸ್ತೂರಿ ಬಿಟ್ಟು ಕೆಸರ ಪೂಸಿದರೆ ಆರೇನು ಮಾಡುವರು? ಆನೆಯ ಜರಿದು ಕೋಣವನೇರಿದರೆ, ಪಾಯಸವ ಜರಿದು ಮಧ್ಯವ ಕುಡಿದರೆ, ಪಾಯಸವ ಜರಿದು ಮಧ್ಯವ ಕುಡಿದರೆ ಆರೇನು ಮಾಡುವರು? ಪಾಯಸವ ಜರಿದು ಮಧ್ಯವ ಕುಡಿದರೆ ಆರೇನು ಮಾಡುವರು? ಅರಿದರಿದು ಗುಹೇಶ್ವರನ ಶರಣರಲಿ, ಅರಿದರಿದು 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 ಗುಹೇಶ್ವರನ ಶರಣರಲಿ ವಾದಿಸಿದರೆ ಆರೇನು ಮಾಡುವರು? ಆನೆಯ ಜರಿದು ಕೋಣವನೇರಿದರೆ ಆರೇನು ಮಾಡುವರು? ಕಸ್ತೂರಿ ಬಿಟ್ಟು ಕೆಸರ ಪೂಸಿದರೆ ಆರೇನು ಮಾಡುವರು?